All I want, all I want, me and you, baby. Been so long, been so long. Why you keeping me waiting? All I want.
Hello ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TV vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಇವತ್ತು ಒಂದು ಮನೆಯ ಹೋಮ್ ಟೂರ್ ಮಾಡೋಣ ಅಂತ. ಮನೆ ನಿಜವಾಗ್ಲೂ ವಾಸ್ತು ಪ್ರಕಾರ ತುಂಬ ಚೆನ್ನಾಗಿದೆ. 30-40 ಸೈಟಲ್ಲಿದ್ದರೂ ಸಹ ಬಹಳ ವಿಶಾಲವಾಗಿದೆ. ಯಾಕೆಂದರೆ ಈ ಮನೆಯಲ್ಲಿ ಅವರು ಗಾಳಿ ಬೆಳಕಿಗೆ ಅಷ್ಟು ಒತ್ತು ಕೊಟ್ಟಿರೋದ್ರಿಂದ ಮನೆ ಬಹಳ ಸುಂದರವಾಗಿ ಕಾಣ್ತಾ ಇದೆ, ಮೂಲ ಮೂಲೆನೂ ಅಂದವಾಗಿ ಕಾಣ್ತಾ ಇದೆ. ಕೆಲವರು ನಮ್ಮ ವಿಡಿಯೋಗಳನ್ನ ಜಸ್ಟ್ ಒಂದು ಇನ್ಫಾರ್ಮೇಷನ್ಗೋಸ್ಕರ ನೋಡ್ತಾರೆ, ಕೆಲವರು ನಮಗೂ ಈ ಥರ ಮನೆ ಇರಬೇಕು ಅಂತ ನೋಡ್ತಾರೆ. ಬಟ್ ನಿಜವಾಗ್ಲೂ ಈ ಒಂದು ಕ್ಲೈಂಟ್ ಬಗ್ಗೆ ಹೇಳಬೇಕಂದ್ರೆ ಇವರು ನಮ್ಮ ವಿಡಿಯೋಗಳನ್ನ ಬಹಳ ಆಸಕ್ತಿ ಪ್ರೀತಿಯಿಂದ ನೋಡಿ the best ಒಂದೊಂದು ವಿಡಿಯೋದಲ್ಲಿರ್ತಕ್ಕಂಥ ಅಂಶನೂ ಸಹ ಅಳವಡಿಸ್ಕೊಂಡು ಸೂಪರಾಗಿ ಇಂಟೀರಿಯರ್ ಡಿಸೈನ್ ಮಾಡಿಸಿದ್ದಾರೆ. ಬನ್ನಿ ಆಗಿದ್ರೆ ಈ ಮನೆ ಇವತ್ತು ನಿಮಗೆ ಪರಿಚಯ ಮಾಡ್ತೀನಿ, ಹಾಗೆ ಮನೆ ಅಂದ ಚಂದನ ನಿಮಗೂ ತೋರಿಸ್ತೀನಿ. ನೀವು ಸಹ ಈ ಮನೆಯಿಂದ ಏನಾದರೂ ಒಂದು ಒಳ್ಳೆ ಪಾಯಿಂಟ್ನ ಖಂಡಿತ ಕಲೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಹಾಗಿದ್ರೆ RAV Ashwini ಮೇಡಮ್ನ welcome ಮಾಡ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ಈಗ ನಮ್ಮ ಜೊತೆ RAV ಇಂಟೀರಿಯರ್ಸ್ನ ಅಶ್ವಿನಿ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತಾರೆ. ಈ ಮನೇನ ಮಂತ್ರಾಲಯ ಅಂತ ಕಸ್ಟಮರ್ ಕರೀತಾರೆ. ಹಾಗೆ ನಿಮ್ಮ RAV ಮೇಲೆ ಭಕ್ತಿ ಇಟ್ಕೊಂಡಿದ್ದಾರೆ. ಯಾಕೆಂದರೆ RAV ಅವರು ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥದ್ದನ್ನ ತುಂಬ ಮನಸಾರೆ ಹೊಗಳ್ತಾ ಇದ್ರು.
ಓಕೆ.
ಬಟ್ ಆ ಹೊಗಳಿಕೆ ನಿಜನ ಸುಳ್ಳ ಅಂತ ಈಗ ಈ ವಿಡಿಯೋ ಮೂಲಕ ಜನನೇ ತಿಳ್ಕೊಳ್ತಾರೆ.
Yes sir, definitely.
ಓಕೆನಾ? ದಯವಿಟ್ಟು ಇವತ್ತು ನಾವು ಎಲ್ಲಿದ್ದೀವಿ, ಲೊಕೇಶನ್ ಏನು, ಹಾಗೆ ಕಸ್ಟಮರ್ ಬಗ್ಗೆ ಒಂಚೂರು ತಿಳಿಸ್ಕೊಡಿ.
Yes sir. Sir, ನಾವಿವತ್ತು ಅಂಜನಾಪುರ ಹತ್ರ ಇರೋ ನಾರಾಯಣ ನಗರದಲ್ಲಿದ್ದೀವಿ.
ಹ್ಞೂ ಹ್ಞೂ
ಸೊ ಕ್ಲೈಂಟ್ ನೇಮ್ ಬಂದ್ಬಿಟ್ಟು ಅರುಣ್ ಸರ್ ಮತ್ತೆ ಮನುಶ್ರೀ ಮ್ಯಾಮ್ ಅಂತ.
ಓಕೆ.
ಇದು ಬೇಸಿಕ್ಲಿ ವಿಲ್ಲ, ಅಂದರೆ ಇಂಡಿಪೆಂಡೆಂಟ್ ಹೌಸ್.
ಹ್ಞೂ
ಸೊ 3 BHK ಅಂದರೆ 3 ರೂಮ್ಸ್ ಇದೆ. ಸೊ ನಾವು ಡೆಫಿನೆಟ್ ಆಗಿ 3 BHK ಅಂತ ಕರಿತೀವಿ. ಯಾ, ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ ಬನ್ನಿ.
ಏನೆಲ್ಲ ಇದೆ 3 BHK? For example master bedroom ಬರುತ್ತೆ, ಕಿಡ್ಸ್ ಬೆಡ್ರೂಮ್ ಬರುತ್ತೆ, ಜೊತೆಗೆ ಪೇರೆಂಟ್ಸ್ ಬೆಡ್ರೂಮ್ ಅಥವಾ ಗೆಸ್ಟ್ ರೂಮ್ ಬರುತ್ತೆ.
ಪೇರೆಂಟ್ಸ್ ಬೆಡ್ರೂಮ್, ಗೆಸ್ಟ್ ಬೆಡ್ ಬರುತ್ತೆ and living, dining, kitchen, yes, falls.
okay. ಹ್ಞೂ ಹ್ಞೂ Ceiling ಅಲ್ವಾ, ಬೇರೆ ಪಾರ್ಟಿಷನ್ಸು, ಆಮೇಲೆ ಜೊತೆಗೆ ಪ್ಯಾನಲಿಂಗ್ನು ಸಹ ನೀವು ಮಾಡಿರ್ತಕ್ಕಂಥದ್ದು.
Yes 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 sir. Partitions ಇರುತ್ತೆ. Yes sir.
ಯಾಕೆಂದರೆ ಪ್ಯಾನಲಿಂಗ್ಗೆ ತುಂಬ ಹೈಲೈಟ್ ಆಗ್ತಾ ಇದೆ.
ಆ ಬೀಮ್ ಬರುತ್ತಲ್ಲ, ಆ ಮರದ ದಿಂಬಿ ಇಟ್ಟಂಗಿದೆ, ಅಷ್ಟು ಒಂಥರ ಸ್ಟ್ರಾಂಗ್ ಕೊಡುತ್ತೆ ಮನಸ್ಸಿಗೆ ಅದು ನೋಡ್ತಾ ಇದ್ರೆ.
Yes sir.
ಬನ್ನಿ ವೀಕ್ಷಕರೇ, ಹಾಗಿದ್ರೆ ಈ ಸುಂದರವಾದಂಥ ಮನೇನ ನೋಡೋಣ. ಈ ಮನೆ ನಿಜವಾಗ್ಲೂ ಇನ್ಸ್ಪೈರ್ ಆಗುತ್ತೆ ಅಷ್ಟಂತೂ ನಾನು ಹೇಳ್ತೀನಿ. ಹಾಗಿದ್ರೆ ಶುರು ಮಾಡೋಣ ಬನ್ನಿ, ಒಂದು ಕಡೆಯಿಂದ ಹೋಮ್ ಟೂರ್ ಮಾಡ್ತಾ ಬರೋಣ. ಎಸ್, ಈ ಮನೆಯಲ್ಲಿ ಯಾವುದೇ ಒಂದು ಕಿಟಕಿ ಬಾಗಿಲಿಂದ ಆಗ್ಬೋದು ಅಥವಾ ಮೈನ್ ಡೋರಿಂದ ಆಗ್ಬೋದು, ನೋಡ್ತಾರೆ ಬರೀ ಹಸಿರೇ ಕಂಗೊಳಿಸ್ತಾ ಇದೆ.
ಹ್ಞೂ
ಆ ರೀತಿ ಒಳಗಡೆನೂ ಸಹ ಸಾಕಷ್ಟು ಹಸಿರು ಇರ್ತಕ್ಕಂಥದ್ದು.
ಆ್ಯಕ್ಚುಲಿ ಎಲ್ಲದೂ ನ್ಯಾಚುರಲ್ ಪ್ಲಾಂಟ್ಸ್ ಇಟ್ಟಿದ್ದಾರೆ ಸರ್. ಒಂದು ಅಡ್ವಾಂಟೇಜ್ ಅಂದರೆ ನೀವು ಕೆಲವೊಂದು ಕಡೆ ಹೋದರೆ ಅವರು ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಇಟ್ಟಿರ್ತಾರೆ, ಬಟ್ ನೀವು ಇಲ್ಲಿ ನೋಡ್ತಿದ್ರೆ ಎಲ್ಲ ನ್ಯಾಚುರಲ್ ಪ್ಲಾಂಟ್ಸ್.
ಹ್ಞೂ, ಹೌದು.
ಮೇಂಟೆನೆನ್ಸ್ ಕಷ್ಟ ಇರ್ಬೋದು, ಬಟ್ ತುಂಬ ಪಾಸಿಟಿವ್ ವೈಬ್ಸ್ ಎಲ್ಲ ಇರುತ್ತೆ. ಸೊ ಆ್ಯಂಡ್ ಇವಾಗ ಫೈರ್ ಯೂನಿಟ್ ಬಗ್ಗೆ ಮಾತಾಡಿದ್ರೆ, ಆಸ್ ನೀವು ಮೈನ್ ಡೋರಿಂದ ಎಂಟರ್ ಆದ ತಕ್ಷಣ ಫಸ್ಟ್ ಇದು ವಿಸಿಬಲ್ ಇರುತ್ತೆ.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಪೂಜಾ ರೂಮ್ದು ವಾಲ್.
ಎಸ್. ಹ್ಞೂ
ಸೊ ಇಲ್ಲಿ ಏನು ಮಾಡಿದೀವಿ ಅಂದರೆ ಇದು ಲೂವರ್ಸ್ ಅಂತಾರೆ, ಆರ್ಟಿಫಿಷಿಯಲ್.
ಹ್ಞೂ ಲೂವರ್ಸ್ ಕೊಟ್ಟು
ಎಸ್, ಒಂದು ಡಿಸೈನರ್ ಮಿರರ್ ಇದೆ, ಒಂದು ಲೆಡ್ಜ್ ಕೊಟ್ಟು ಅದನ್ನು ಬುದ್ಧ ಇಟ್ಕೊಂಡು ಆ ಕಡೆ ಕಡೆ ಆಗಿ ನ್ಯಾಚುರಲ್ ಪ್ಲಾಂಟ್ಸ್ ಇಟ್ಕೊಂಡಿದ್ದಾರೆ. ಸೊ ಜಸ್ಟ್ to Enhance, ಅದೇ ಲುಕ್ನ ಎನ್ಹಾನ್ಸ್ ಮಾಡೋದಕ್ಕೆ ಒಂದು ಪೆಬಲ್ ಟ್ರೇ ಕೊಟ್ಟು ಒಳಗಡೆ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದು.
ಕೆಳಗಡೆ pebbles tray. ಹ್ಞೂ
ಆ್ಯಂಡ್ ಈ ಮನೆಯಲ್ಲಿ ಮೋರ್ ಓವರ್ ಆಲ್ಮೋಸ್ಟ್ ಅದೇ ಗ್ರೀನರಿ ಅಂತ ಹೇಳಿದಂಗೆ and wood colour, white colour, grey shades ಈ ಥೀಮಲ್ಲೇ ಫುಲ್ ಮನೆ ರನ್ ಆಗಿರೋದು.
ಗ್ರೇ ಶೇಡ್ಸು ಜೊತೆಗೆ ಅಲ್ಲಲ್ಲಿ ಹಸಿರು ಸಹ ಕಂಗೊಳಿಸುತ್ತೆ.
Yes sir.
Madam, general ಆಗಿ ಫೈರಲ್ಲಿ ಬಂದು ಮಿರರ್ ಹಾಕಿದ್ದೀರಾ, ಅದಕ್ಕೊಂದು ಕಾನ್ಸೆಪ್ಟ್ ಇದೆ, ದಯವಿಟ್ಟು ನಮ್ಮ ವೀಕ್ಷಕರು ಫಸ್ಟ್ ಟೈಮ್ ನೋಡ್ತಾರೆ ಗೊತ್ತಾಗಲಿ ಹೇಳ್ತೀನಿ.
ಹೌದು. ಹಾಂ, ಸೊ ಯಾಕೆ ಇಲ್ಲಿ ಮಿರರ್ ಹಾಕ್ತೀವಿ ಅಂದರೆ, I mean ಬೇರೆ ಬೇರೆ ಥರ ಹಾಕ್ತೀವಿ, ದೇವ್ರ ಫೋಟೋ ಹಾಕ್ತೀವಿ, ಬುದ್ಧಾಸ್ ಇಡ್ತೀವಿ. ಸೊ ಇಲ್ಲಿ ಬುದ್ಧನೂ ಇಟ್ಟಿದ್ವಿ, ಮಿರರು ಇಟ್ಟಿದ್ವಿ. ಸೊ ಎಂಟ್ರಿ ಆದ ತಕ್ಷಣ ಒಂದು ಈಗ ನನ್ನ ಮುಖ ನೋಡ್ಕೊಂಡಾಗ ಖುಷಿಯಾಗಿ ಬರ್ತೀನಿ, ಒಂದು ಪಾಸಿಟಿವ್ ಎನರ್ಜಿ ತೊಗೊಂಬರ್ತೀವಿ ಮನೆಗೆ. ಸೊ ಆ ರೀಸನಿಂದ ಮಿರರ್ಸ್ ಪ್ರಿಫರ್ ಮಾಡ್ತೀವಿ ಅಂದರೆ ಎಂಟ್ರೆನ್ಸಲ್ಲಿ ಬೇಸಿಕ್.
ಓಕೆ, ಆ ಥರ. ಓಕೆ, ಹಂಗಾರೆ ಫುಲ್ ಮಿರರ್ ಹಾಕ್ಬಿಡೋದು ಮನೆಗೆ, ಎಲ್ಲ ಕಡೆ ನಕ್ಕೊಂಡಿರ್ತಾರೆ.
ಸರ್, ಓವರ್ ಮಿರರ್ಸು ಕೂಡ ನಿಮ್ಗೆ ಹೆಂಗಾಗುತ್ತೆ ಅಂದರೆ ಮನೆನ ತುಂಬ ಜಾಸ್ತಿ ಸ್ಪೇಷಸ್ ಅನ್ಸಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ.
ಹ್ಞೂ
ಇವಾಗ ನಿಮ್ಗೆ ಇಲ್ಲೂ ಮಿರರು, ಕೆಲವೊಂದು ಕಡೆ ನೀವು ನೋಡ್ತಾ ಇದ್ರೆ ಜಾಸ್ತಿ ಲೈಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ವಿಂಡೋಸ್ ಕೊಡ್ತಾರೆ ಅಥವಾ ಫುಲ್ ಲೆಂತ್ ಗ್ಲಾಸಸ್ ಕೊಡ್ತಾರೆ. So that is also not that much good, because ತುಂಬ ಗಾಳಿ ಬೆಳಕು ಅನ್ಸುತ್ತೆ ಮನೇಲಿ, ಬೇರೆ ನಿದ್ದೆ ಇರಲ್ಲ.
ಹೌದು, ಎಸ್, ಅಫ್ಕೋರ್ಸ್ ಈ ಒಂದು ಫೈರ್ ಏರಿಯಾ ಅಂತಕ್ಕಂಥದ್ದು ಪ್ರತಿಯೊಂದು ಮನೆಗೂ welcome ಮಾಡ್ತಕ್ಕಂಥ ಒಂದು ರಿಸೆಪ್ಷನ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಅಲಂಕಾರ ಮಾಡಿರ್ತಾರೆ. ಬನ್ನಿ,
ಆ್ಯಂಡ್ ನೆಕ್ಸ್ಟ್ ಸೀಲಿಂಗ್ ಬಗ್ಗೆ ಮಾತ್ರ ಸರ್, ವೆರಿ ಸಿಂಪಲ್ ಸೀಲಿಂಗ್. ನಿಮಗೆ ಒಂಥರ ಹಾಫ್ ಸರ್ಕಲ್, ಅಂದರೆ ಸರ್ಕಲ್ ಶೇಪಲ್ಲಿ ಒಂದು ಲೈಟ್ ಕೊಟ್ಟಿರೋದು, which is designer light. So ನಿಮಗೆ ಅದು ಸೀಲಿಂಗ್ ಮೌಂಟೆಡ್ ಇದೆ, ಅಂದರೆ ಹ್ಯಾಂಗಿಂಗ್ ಥರ ಇಲ್ಲ.
ತುಂಬ ಚೆನ್ನಾಗಿದೆ ಅದು. Okay, super, excellent.
okay, so ದೇವ್ರ ಮನೆ.
And ಈಗ ದೇವ್ರ ಮನೆ ನೋಡೋಣ. ದೇವ್ರ ಮನೆ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ, ಕಂಬೈಂಡ್ ಆಫ್ ಬ್ಯೂಟಿ. ಬನ್ನಿ ನೋಡೋಣ. ಎಸ್, ಮನೆಯೇ ಮಂತ್ರಾಲಯ ಅಂದಮೇಲೆ ಬೃಂದಾವನ ಇರಬೇಕಲ್ವಾ? ನೋಡಿ, ಗುರು ರಾಯರಿದ್ದಾರೆ, ಒಳ್ಳೆ ಪೂಜಾ ರೂಮು. ಒಂದು ಕಡೆ ಕ್ಲೋಸ್ ಆಗಿದೆ, ಎರಡು ಕಡೆ ಓಪನ್ ಇದೆ. ಹಾಗೆ ಅಡುಗೆ ಮನೆಯಿಂದನೂ ದೇವ್ರು ನೋಡ್ಬೋದು, ಹಾಲಿಂದನೂ ದೇವ್ರು ನೋಡ್ಬೋದು. ದೇವ್ರ ಮನೆ ಕದ ತೆರೆದಿರನೇ ದೇವ್ರನ್ನ ದರ್ಶನ ಮಾಡ್ಬೋದು ಅಲ್ವಾ? ಏನು ಸ್ಪೆಷಲ್ ಈ ದೇವ್ರ ಮನೆದು?
ಸೊ ಇದು ಅದೇ ಪ್ಲೈವುಡ್ ಅಲ್ಲೇ ಮಾಡಿರೋದು, ಅಂದ್ರೆ ಇದು ಯಾವುದೇ ರೀತಿ ಸಿವಿಲ್ ವರ್ಕ್ ಅಲ್ಲಿ ಮಾಡಿಲ್ಲ. ಕಂಪ್ಲೀಟ್ ಇಲ್ಲಿ ಗ್ಲಾಸ್ ಇದೆ, ಈ ಕಡೆ ವುಡ್, ಹಿಂದೆ ನಿಮ್ಗೆ ನಾವು ಪಾರ್ ಮಾಡಿದ್ವಿ. ಸೊ ಲ್ಯಾಮಿನೇಟ್ ಹಾಕಿರೋದು ಇದು, ಅಂದ್ರೆ ಮಾರ್ಬಲ್ ಫಿನಿಶ್ ಲ್ಯಾಮಿನೇಟ್. ನೀವು ಅಲ್ಲಿ ನೋಡ್ತಿದ್ರೆ ಅಲಬಸ್ಟರ್ ಶೀಟ್ ಇದೆ, ಅದ್ರ ಒಳಗಡೆ ಲೈಟ್ ಕೊಟ್ಟಿರೋದು. ಅಂಡ್ ಇದು ಸನ್ಲೈಟ್ ಬರುತ್ತಲ್ವಾ, ಅದಕ್ಕೋಸ್ಕರ ಅಲ್ಲೇ ಗ್ಲಾಸ್ ಕೊಟ್ಟಿರೋದು.
ಹೌದು.
ಅಂದ್ರೆ ತುಂಬಾ ಬಿಸಿಲಿದ್ದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ಲೈಟ್ ಬೀಳುತ್ತೆ. ಅಂಡ್ ನಿಮ್ಗೆ ದೇವ್ರ ಮನೆದ ಐಟಮ್ಸ್ ಇಡೋದಕ್ಕೆ ಸ್ಟೋರೇಜ್ ಕೊಟ್ಟಿದ್ವಿ. ಮಾರ್ಬಲ್ ಟಾಪ್ ಬಂದ್ಬಿಟ್ಟು ಕ್ವಾಡ್ಸ್ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಸರ್ ಹೆಂಗಾಗತ್ತೆ ಅಂದ್ರೆ ಡಿಪೆಂಡ್ಸ್, ಕೆಲವೊಬ್ರಿಗೆ ಕ್ಲೈಂಟ್ಸ್ ಏನಿರುತ್ತೆ ಅಂದ್ರೆ ರಿಕ್ವೈರ್ಮೆಂಟು ದೇವ್ರನ್ನ ಅವರು ತೋರ್ಸಲ್ಲ, ಅಂದ್ರೆ ದೇವರು ಫೋಟೋಸ್ ಎಲ್ಲ ಇರುತ್ತಲ್ಲ ಕ್ಲೋಸ್ಡ್ ಮಾಡೋಕೆ ಇಷ್ಟಪಡ್ತಾರೆ, ಕಳಶ ಇಟ್ಕೊಂಡಿರ್ತಾರೆ, ಅದನ್ನೆಲ್ಲ ತೋರ್ಸಲ್ಲ.
ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲಿ ಇರ್ತಾರೆ.
ಬಟ್ ಅದು ಡಿಪೆಂಡ್ಸ್ ಆನ್ the clients. ಇವ್ರಿಗೆ ಆ ಥರ ಇಲ್ದಿರೋದ್ರಿಂದ ನಿಮ್ಗೆ ಆ ಕಡೆ ಫುಲ್ ಇದು ಮೀನ್ ಗ್ಲಾಸ್ ಕೊಟ್ಟಿದ್ದೀವಿ.
ಓ, ಇಲ್ಲಿ ಕಲ್ಶ ಇಟ್ಟಿಲ್ಲ, ಅದಕ್ಕೆ ಗ್ಲಾಸ್ ಇದೆ ಅಂತನಾ?
ಹಂಗಲ್ಲ, it depends ಅದು ಕ್ಲೈಂಟ್ ಮೇಲೆ.
okay
ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರ ಬಿಲೀಫ್ ಇರುತ್ತೆ.
ಓಕೆ.
ಸೊ ಇದಿಷ್ಟು ದೇವ್ರ ಮನೆ ಬಗ್ಗೆ.
ಹ್ಞೂ ಹ್ಞೂ ಎಸ್, ಈ ದೇವ್ರ ಮನೆ ಮಾತ್ರ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ನೀಟಾಗಿರ್ತಕ್ಕಂಥದ್ದು.
ಯಾ, ಆ್ಯಂಡ್ ಅಲ್ಲಿ
ಅದರಲ್ಲೂ ಈ ಸನ್ಲೈಟ್ ಬೀಳುತ್ತಲ್ಲ, ಎಷ್ಟು ಪ್ರಶಾಂತತೆ ಇದೆ ಅಂದರೆ ನಿಜವಾಗ್ಲೂ ಪೀಸ್ಫುಲ್ ಮನ್ಸು ಮಾತ್ರ ಅಷ್ಟು ಚೆನ್ನಾಗಿದೆ. ಅದರಲ್ಲಿ ಆ ಸೂರ್ಯನ ಪಾತ್ರ ಎಷ್ಟಿದೆಯೋ ಅರವಿ ಪಾತ್ರನೂ ಅಷ್ಟೇ ಇದೆ.
Thank you. ಬನ್ನಿ TV unit ನೋಡೋಣ ಸರ್. ಸೊ ಇವಾಗ ನಾವು TV unit ಹತ್ರ ಇದ್ದೀವಿ. ಬೇಸಿಕಲಿ ಇಂಡಿಪೆಂಡೆಂಟ್ ಹೌಸ್ ಅಂದಾಗ ನಮಗೊಂದು ಆಪ್ಷನ್ ಇರುತ್ತೆ ಅಂಡರ್ ಸ್ಟೇರ್ ಕೇಸಲ್ಲಿ ಕೂಡ TV unit ಮಾಡೋದಕ್ಕೆ. ಇಲ್ಲೂ ಕೂಡ ಅದೇ ಥರ ಪ್ಲಾನ್ ಮಾಡಿರೋದು. ಸೊ ಫ್ರಮ್ ಇಲ್ಲಿಂದ ಮಾತಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಟಾಲ್ ಯೂನಿಟ್ ಕೊಟ್ಟಿದ್ದೀವಿ with rose gold profiles, back wall design. ಇದು ಸೇಮ್ ನಿಮಗೆ ದೇವ್ರ ಮನೇಲಿ ಯಾವುದು ಲ್ಯಾಮಿನೇಟ್ ಯೂಸ್ ಮಾಡಿದೀವಿ ಆ ಥರ ಮಾರ್ಬಲ್ ಫಿನಿಶ್ ಲ್ಯಾಮಿನೇಟ್ ಯೂಸ್ ಮಾಡಿರೋದು. ಆ್ಯಂಡ್ ಬೇಸ್ ಯೂನಿಟ್ ಸ್ಟೋರೇಜ್ ಇದೆ. ಸೊ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ಅಲ್ಲಿ ಬ್ರಾನ್ಸ್ ಮಿರರ್ನ ಕೂಡ ಹಾಕಿದ್ದೀವಿ. ಸೊ ಹೆಂಗಾಗತ್ತೆ ಅಂದರೆ ಕೆಲವೊಂದ್ಸಲ ನಾವು ಫುಲ್ ಲೆಂತ್ TV unit ಮಾಡ್ತೀವಿ, ಅವಾಗ ತುಂಬ ಗ್ರ್ಯಾಂಡಾಗಿ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಇಷ್ಟೇ ಹೈಟಿಗೆ ಮಾಡಿ ವೆರಿ ಸಿಂಪಲ್ ಆ್ಯಂಡ್ ತುಂಬ ನೋಡೋದಕ್ಕೆ ಕೂಡ ತುಂಬ ಪ್ಲೀಸಿಂಗ್ ಆಗಿ ಚೆನ್ನಾಗಿದೆ. ಆ್ಯಂಡ್ ಇನ್ನು ಈ ಮನೇಲಿ ತುಂಬ ಬೀಮ್ಸ್ ಎಕ್ಸ್ಪೋಸ್ ಆಗಿರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಜನರಲ್ ಆಗಿ ಕೆಲವೊಂದು ಡಿಸೈನ್ಸ್ ಏನು ಮಾಡ್ತಾರೆ, ಬೀಮ್ನ ಕವರ್ ಮಾಡಬೇಕು ಅಂತ ಅಲ್ಲಿ ತನಕ ಫಾಲ್ ಸೀಲಿಂಗ್ ಮಾಡಿಬಿಡ್ತಾರೆ. ಅವಾಗ ಫ್ಲೋರ್ ಟು ಸೀಲಿಂಗ್ ಹೈಟ್ ಅಂದರೆ ಫ್ಲೋರಿಂದ ಸೀಲಿಂಗಿಗೆ ನಿಮ್ಗೆ ಹೈಟ್ ಕಮ್ಮಿ ಆಗಿಬಿಡುತ್ತೆ. ಆ ರೀಸನ್ನಿಂದ ನಮಗೆಲ್ಲಾದ್ರೂ ಬೀಮ್ಸ್ ಎಕ್ಸ್ಪೋಸ್ ಆದರೆ ನಾವು ಜಸ್ಟ್ ಪ್ಯಾನ್ಲಿಂಗ್ ಮಾಡಿಬಿಡ್ತೀವಿ. ಅವಾಗ ನಿಮ್ಗೆ ಹೈಟು ಕೂಡ ಕಮ್ಮಿ ಆಗಲ್ಲ ಫ್ಲೋರಿಂದ ಸೀಲಿಂಗಿಗೆ. ಸೊ ಫ್ಯಾನ್ಸು, ಲೈಟ್ಸು, ಶಾನ್ಲಿಯರ್ ಲೈಟ್ಸ್ ಎಲ್ಲ ಹಾಕೊಳ್ಳೋಕೆ ಕೂಡ ಆಪ್ಷನ್ಸ್ ಇರುತ್ತೆ. ಆ್ಯಂಡ್ ಇನ್ ಸೀಲಿಂಗಲ್ಲಿ ಜಸ್ಟ್ ಪೆರಿಫರಲ್ ಸೀಲಿಂಗ್ ಮತ್ತು ಫ್ಯಾನ್ ಕೂಡ, ಫ್ಯಾನ್ ಹತ್ರನೂ ಕೂಡ ಒಂದು ಸ್ಕ್ವೇರ್ ಶೇಪಲ್ಲಿ ಸೀಲಿಂಗ್ ಮಾಡಿಬಿಟ್ಟು ಸ್ಟ್ರಿಪ್ ಪ್ರೊಫೈಲ್ ಲೈಟ್ಸ್ನ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಎಲ್ಲ ಕಡೆ ನಿಮ್ಗೆ ಈ ಮನೇಲಿ ಎಲ್ಲೇ ನೋಡಿದ್ರು ಫ್ಲೋರ್ ಟು ಸೀಲಿಂಗ್ ಕರ್ಟನ್ಸ್ ಇದೆ. So floor to ceiling curtains ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂದರೆ ಫಾಲ್ ಸೀಲಿಂಗ್ ಮಾಡಬೇಕಾದ್ರೇ ಅಲ್ಲೇ ನಿಮ್ಗೆ ಪ್ರಾವಿಷನ್ ಕೊಟ್ಬಿಡ್ತೀವಿ. ಅಂದರೆ ಆ ಒಂದು 8 ಇಂಚಸ್ ತನಕ ಕಟ್ ಮಾಡಿಬಿಡ್ತೀವಿ. ಅವಾಗ ನೀವು 2 ಲೇಯರ್ಸ್ ಅಥವಾ ಸಿಂಗಲ್ ಲೇಯರ್ ಕರ್ಟನ್ಸ್ನ ಫ್ಲೋರಿಂದ ಸೀಲಿಂಗಾಗಿ ಹಾಕೋಬೋದು. ಸೊ ಅದನ್ನು ಯಾವಾಗ ಡಿಸ್ಕಷನ್ಸ್ ಅಂದರೆ ಇನಿಷಿಯಲ್ ಡಿಸ್ಕಷನ್ಸಲ್ಲಿ ನಾವು ಡಿಸೈನ್ಸ್ ಡಿಸ್ಕಸ್ ಮಾಡಬೇಕಾದ್ರೆ ಇದನ್ನೆಲ್ಲ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಲಿವಿಂಗ್ ಬಗ್ಗೆ. ಇವಾಗ ಡೈನಿಂಗ್ ಮತ್ತು ಕಿಚನ್ ನೋಡೋಣ ಬನ್ನಿ.
ಮೇಡಮ್, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಲಿವಿಂಗ್ ಹಾಲು, ದೇವ್ರ ಮನೆ, ಜೊತೆಗೆ ಈ ಬ್ರೇಕ್ಫಾಸ್ಟ್ ಕೌಂಟ್ರು.
ಹಾಂ ಹಾಂ ಹ್ಞೂ
ಸೇಮ್ ಅಲ್ಲಿ ದೇವ್ರ ಮನೇಲಿ ಏನೊಂದು ಕ್ವಾರ್ಟ್ಸ್ ಹಾಕಿದ್ರು ಅದೇ ಕ್ವಾರ್ಟ್ಸ್ ರನ್ನಿಂಗ್ ಆಗಿರ್ತಕ್ಕಂಥದ್ದು.
ಹೌದು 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 ಸರ್, ಹೌದು.
ಹಾಂ, ಈ ಬ್ರೇಕ್ಫಾಸ್ಟ್ ಕೌಂಟ್ರಿಗೂ ಸೂಪರ್. ಹೇಳಿ.
ಸೊ ಎಸ್, ಎಂಟ್ರಿ ಆಗ್ಬೇಕಾದ್ರೆ ಇಲ್ಲಿ ಅಗೇನ್ ಡೈನಿಂಗಿಗೆ ನಿಮಗೆ ಸ್ಪೇಸ್ ಇಲ್ಲ ಅಷ್ಟೊಂದು, ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಕೌಂಟರ್ ಕೊಟ್ಟಿದ್ದೀವಿ ಇಲ್ಲಿ. ಆ್ಯಂಡ್ ಅದರ ಜೊತೆ ಪ್ಯಾನ್ಲಿಂಗು, ಅಲ್ಲಿ ಒಂದಿಷ್ಟು ಓಪನ್ ಶೆಲ್ಫ್ಸ್ ಕೊಟ್ಟಿರೋದ್ರಿಂದ ಅಗೇನ್ ಅಲ್ಲೂ ಕೂಡ ಅವರು ನ್ಯಾಚುರಲ್ ಪ್ಲಾಂಟ್ಸ್ ಇಟ್ಕೊಂಡಿದ್ದಾರೆ.
ಹೌದು,
ಸೊ ಇಲ್ಲಿ ಒಂದು ಸ್ಟೆಪ್ ಮೇಲೆ ಕೊಟ್ಟಿರೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಕಡೆಯಿಂದ ಇಬ್ರು ಜನ ಕೂತ್ಕೊಂಡು ಆರಾಮಾಗಿ ಬ್ರೇಕ್ಫಾಸ್ಟ್ ಮಾಡ್ಬೋದು. ಸೊ ಈ ಕಡೆ ಕೂಡ ನಿಮ್ಗೆ ಸ್ಟೋರೇಜ್ ಸಿಗುತ್ತೆ. ಬ್ರೇಕ್ಫಾಸ್ಟ್ ಕೌಂಟರ್ ಒಂದು ಏನಂದ್ರೆ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂಡ್ ಈಸಿ ಆಕ್ಸೆಸ್, ಇಲ್ಲೇ ಕುಕ್ ಮಾಡ್ಬಿಟ್ಟು ಇಲ್ಲೇ ಸರ್ವ್ ಮಾಡ್ಬಿಡ್ಬೋದು. ಅಂಡ್ ಡ್ರಾಪ್ ಲೈಟ್ಸ್ ಕೂಡ ಹಾಕೊಂಡಿದ್ದಾರೆ.
ಎಸ್. ಆ ಲೈಟ್ ತುಂಬ ಒಳ್ಳೆ ಎನ್ಹಾನ್ಸ್ ಮಾಡುತ್ತೆ, ಒಂಥರ ರೆಸ್ಟೋರೆಂಟ್ ಸ್ಟೈಲು ಬ್ರೇಕ್ಫಾಸ್ಟ್ ಕೌಂಟ್ರ್ ಅಂತಲೇ ಹೇಳ್ಬೋದು. ಅಷ್ಟು ರಿಚ್ ಆಗಿದೆ, ಕಲರ್ ಕಾಂಬಿನೇಷನು ಅಷ್ಟು ಸೂಪರ್ ಆಗಿರ್ತಕ್ಕಂಥದ್ದು.
ಎಸ್ ಸರ್, ಇನ್ ಕಿಚನ್ ಒಂದು ನೋಡೋಣ.
ಎಸ್, ಬನ್ನಿ ಕಿಚನ್ ನೋಡೋರಂತ ಈಗ.
ಎಸ್,
ಮೇಡಮ್, ಕಿಚನ್ನು ಏನು ಸೈಜಲ್ಲಿರೋದು?
ಎಸ್,
ಇಷ್ಟು ಚೆನ್ನಾಗಿದೆಯಲ್ಲ, ಇಷ್ಟು ಒಳ್ಳೆ ಕಲರ್ ಕಾಂಬಿನೇಷನ್ ಇರ್ತಕ್ಕಂಥದ್ದು.
ಸೊ 1 10 by 12 ಇರುತ್ತೆ ಸರ್.
ಹ್ಞೂ ಹ್ಞೂ
ಬೇಸಿಕಲಿ ಇದು kind of U shape kitchen.
ಹ್ಞೂ
So ಇಲ್ಲಿ ಆಕ್ರೋಲಿಕ್ ಫಿನಿಶ್ ಮಟೀರಿಯಲ್ನ ಯೂಸ್ ಮಾಡಿರೋದು, ಗ್ರೇ ಕಲರ್ ಥೀಮಲ್ಲಿದೆ, ನಾನು ಮುಂಚೆನೆ ಮೆನ್ಷನ್ ಮಾಡಿದ್ದೆ ನಿಮಗೆ.
ಹ್ಞೂ
ಸೊ ಇಲ್ಲಿಂದ ಮಾತ್ರ ಕೌಂಟರ್ ಟಾಪ್ ಬಂದ್ಬಿಟ್ಟು ಕ್ವಾಟ್ಸ್ ಯೂಸ್ ಮಾಡಿದ್ದೀವಿ. ಸೊ ಕಲರಿಗೆ ಮ್ಯಾಚ್ ಆಗೋ ಥರ ಇಲ್ಲಿ ವೈಟ್ ಆ್ಯಂಡ್ ಗ್ರೇ ಥೀಮಲ್ಲಿ ಡ್ಯಾಡೋ ಟೈಲ್ಸ್ ಯೂಸ್ ಮಾಡಿರೋದು.
ಹ್ಞೂ
ಆ್ಯಂಡ್ ಇಲ್ಲಿ 3 ಫೀಟ್ದು ಟ್ಯಾಂಡಮ್ ಬಾಕ್ಸ್ ಕೊಟ್ಟಿದ್ದೀವಿ, ಅದ್ರ ಪಕ್ಕದಲ್ಲಿ ಬಾಟಲ್ ಪುಲ್ ಔಟ್ ಇದೆ. And normal storage, 2 tandem box, sink ಕೆಳಗಡೆ ಅವರು ಅಕ್ವಾಗಾರ್ಡ್ನ ಪ್ಲೇಸ್ ಮಾಡ್ಕೊಂಡಿದ್ದೆ. ಸೊ ನೀರು ನಿಮ್ಗೆ ಇಲ್ಲಿಂದ ಬರುತ್ತೆ. ಆ್ಯಂಡ್ ವಾಲಂಟಲ್ಲಿ ಕ್ಲಿಯರ್ ಗ್ಲಾಸ್ ಕೊಟ್ಟಿರೋದು, ಸೊ ಅದರಿಂದ ಒಳಗಡೆ ಏನೇನು ಇದೆ ಅದು ವಿಸಿಬಲ್ ಆಗುತ್ತೆ. ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ, ಲಾಫ್ಟಲ್ಲಿ ನಾಬ್ಸ್ ಹಾಕಿದ್ದೀವಿ. ಸೊ ಆ್ಯಂಡ್ ಇಲ್ಲೊಂದು ಪ್ಯಾಂಟ್ರಿ ಯೂನಿಟ್ ಮತ್ತು ಟಾಲ್ ಯೂನಿಟ್ ಇದೆ. ಪ್ಯಾಂಟ್ರಿ ಯೂನಿಟ್ ಅಂದರೆ ನಿಮಗೆ ಶಟರ್ ಓಪನ್ ಮಾಡಿದ ತಕ್ಷಣ ಆಕ್ಸೆಸರೀಸ್ ಇರುತ್ತೆ. ಇನ್ನು ಟಾಲ್ ಯೂನಿಟಲ್ಲಿ ನಿಮಗೆ ಮೈಕ್ರೋವೇವ್ ಪ್ರಾವಿಷನ್ ಇರುತ್ತೆ, ಮೇಲ್ಗಡೆ ಜ್ಯೂಸರ್ ಮಿಕ್ಸರ್ ಇಟ್ಕೋಬೋದು ಆ್ಯಂಡ್ ಕೆಳಗಡೆ ನಿಮಗೆ ವಿಕ್ ಬಾಸ್ಕೆಟ್ಸ್ ಇಟ್ಕೋಬೋದು. ಆ್ಯಂಡ್ ಇಲ್ಲೂ ಕೂಡ ಚಿಕ್ಕದಾಗಿ ಫಾಲ್ ಸೀಲಿಂಗ್ ಮಾಡಿದ್ದೀವಿ. So the light purpose and even ಇಲ್ಲಿ ಬೀಮ್ಸು ಇಲ್ಲೂ ಕೂಡ ರನ್ ಆಗಿತ್ತು, ಅದಕ್ಕೂ ಕೂಡ ಪ್ಯಾನ್ಲಿಂಗ್ ಮಾಡಿಬಿಟ್ಟು ಆ್ಯಂಡ್ ಅಂದರೆ ವುಡ್ ಕಲರ್, ಅಂದರೆ ಎಲ್ಲಿ ಲಿವಿಂಗಲ್ಲಿ ಹೇಗೆ ಮಾಡಿದ್ದೀವಿ ಅದೇ ಥರ ಸೇಮ್ ವುಡ್ ಕಲರ್ ಲ್ಯಾಮಿನ ಯೂಸ್ ಮಾಡ್ಕೊಂಡು ಪ್ಯಾನ್ಲಿಂಗ್ ಮಾಡಿದ್ದೀವಿ. ಸೊ ಎಸ್, ಇದಿಷ್ಟು
ಎಸ್, ಅದು ಗ್ಯಾಸಿಂದ ಇದೆಯಲ್ಲ ಟೈಲ್ಸು, ಏನು ಟೈಲ್ಸ್ ಮೇಡಮ್ ಅದು ಹಾಕಿರೋದು?
ಸರ್. ಇದು ನಾವು ಡ್ಯಾಡೋ ಟೈಲ್ಸ್ ಅಂತ ಕರಿತೀವಿ, ಕಿಚನ್ ಟೈಲ್ಸ್ಗಳು. ಇದು ನಿಮಗೆ ತುಂಬ ಆಪ್ಷನ್ಸ್ ಬರುತ್ತೆ, ಬಟ್ ಇಲ್ಲಿ ವೈಟ್ ಕಲರ್ ಕ್ವಾಟ್ಸ್ ಇದೆ ಆ್ಯಂಡ್ ಇದು ಗ್ರೇ ಕಲರ್ ಇದೆಯಲ್ಲ ಅದಕ್ಕೆ ಮ್ಯಾಚ್ ಆಗೋ ಥರ ಥೀಮಲ್ಲಿ ಮಾಡಿರೋದು. ಆ್ಯಂಡ್ ಸ್ಪೈಸ್ ರ್ಯಾಕ್ ಕೂಡ ಕೊಟ್ಟಿದ್ದೀವಿ. ಸ್ಪೈಸ್ ರ್ಯಾಕ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಎವ್ರಿ ಡೇ ಸ್ಪೈಸಸ್ನ ಇಟ್ಕೊಂಡು ಈಸಿ ಆಕ್ಸೆಸ್ಗೆ ಯೂಸ್ ಆಗುತ್ತೆ.
ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಇದು ಗ್ರೇ ಮತ್ತು ವೈಟ್ ಥೀಮ್ ಜೊತೆಗೆ ವುಡನ್ ಟೆಕ್ಸ್ಚರು ಮಿಕ್ಸ್ ಆಗಿರ್ತಕ್ಕಂಥದ್ದು.
Exactly, yes sir.
S, ಒಳ್ಳೆ ಪ್ರೀಮಿಯಂ ಲುಕ್ ಕೊಡ್ತಾ ಇದೆ ಈ combination actually.
Sir actually grey beige ಇದೆಲ್ಲ ಯಾವಾಗಲೂ ತುಂಬ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ಸೊ ಎಸ್
ನಿಮ್ಮ ಪ್ರಕಾರ ಮೇಂಟೈನ್ ಮಾಡೋದಕ್ಕೆ ಯಾವ ಕಲರ್ ಕಾಂಬಿನೇಷನ್ ಬೆಸ್ಟ್ ಮೇಡಮ್? ಕೆಲವೊಂದು ಕಲರು ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ, ಕೆಲವೊಂದು ಕಲರು ಮೇಂಟೆನೆನ್ಸ್ಗೆ ಈಸಿ. ಆ ರೀತಿ ವಿಚಾರದಲ್ಲಿ ಕ್ಲೀನ್ ಮೇಂಟೆನೆನ್ಸ್ಗೆ ಯಾವ ಕಲರ್ ಬೆಸ್ಟು ಅಂತ?
ಸರ್, ಕಲರ್ಸ್ ಅಂತ ಹೇಳಲ್ಲ ನಾನು ಇಲ್ಲಿ, ಆಲ್ವೇಸ್ ಮಟೀರಿಯಲ್ಸ್ ಅಂತ ಹೇಳ್ತೀನಿ. ಆಕ್ರೋಲಿಕ್ ಫಿನಿಶ್ದು ಮಟೀರಿಯಲ್ನ ಯೂಸ್ ಮಾಡ್ಕೊಂಡು ನಿಮಗೆ ಮೇಂಟೆನೆನ್ಸ್ ಸ್ವಲ್ಪ ಈಸಿ ಇರುತ್ತೆ, ಯಾಕಂದರೆ ಅದು ಕಂಪ್ಲೀಟ್ ಗ್ಲಾಸಿ ಫಿನಿಶಲ್ಲಿ ಬರುತ್ತೆ. ಸೊ ಅದು ಮೇಂಟೆನೆನ್ಸ್ ಈಸಿ. ಲ್ಯಾಮಿನೇಟು ಆಬ್ವಿಯಸ್ಲಿ ಈಸಿ ಇರುತ್ತೆ, ಬಟ್ ಆಕ್ರೋಲಿಕ್ ಅಷ್ಟು ಪ್ರೀಮಿಯಂ ಬರಲ್ಲ. ಸೊ ಪ್ರಿಫರಬಲಿ ನಾವು ಕಿಚನ್ಗೆ ಆಕ್ರೋಲಿಕ್ನ ಸಜೆಸ್ಟ್ ಮಾಡ್ತೀವಿ. ಸೊ ಇದಿಷ್ಟು ಕಿಚನ್ ಬಗ್ಗೆ. ಬನ್ನಿ ಇವಾಗ ಪೇರೆಂಟ್ಸ್ ಬೆಡ್ರೂಮ್ ನೋಡೋಣ.
ಎಸ್ ಎಸ್, ಇದು ಬಂದು ಪೇರೆಂಟ್ಸ್ ರೂಮಾ ಮೇಡಮ್?
ಹೌದು ಸರ್.
ಪೇರೆಂಟ್ಸ್ ರೂಮ್ ಆದರೂ ಸ್ಟಡಿಗೆ ಜಾಗ ಇದೆ, ಆಮೇಲೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಜಾಗ ಇದೆ. ಅದೇನದು ಅಂದರೆ ಉಪಯೋಗಿಸಿದಂಥ ಬಟ್ಟೆನ ಹೊರಗಡೆ ಹಾಕ್ತಕ್ಕಂಥದ್ದು.
ಯೂಸ್ಡ್ ಕ್ಲೋತ್ಸ್ ಅಂದರೆ ಜನರಲ್ ಆಗಿ ಸರ್ ಒಂದ್ಸಲ ಹಾಕಿದ್ನ ಇನ್ನೊಂದ್ಸಲ ವಾಶ್ ಮಾಡ್ದಿತ್ತಿ, ವಾಶ್ ಮಾಡಾದ್ಮೇಲೆ ಹಾಕಲ್ಲ, ಹಂಗೆ ಇಟ್ಕೊಂಡು ಇನ್ನೊಂದ್ಸಲ ಹಾಕ್ತಾರಲ್ವಾ ವೆಂಟಿಲೇಟರ್.
ಅಲ್ಲಿ ವೆಂಟಿಲೇಷನ್ ಕೊಟ್ಟಿರೋದು ಅದಕ್ಕೇನಾ?
ಹೌದು, ವೆಂಟಿಲೇಷನ್.
ಮತ್ತು ಲೈಟ್ ಏನೋ ತೂಗು ಹಾಕಿದ್ದೀರಾ, ಅದು ಸಹ ತುಂಬ ಚೆನ್ನಾಗಿದೆ.
ಹೌದು, yeah,
ಆಮೇಲೆ ಬೆಡ್ಡಿಂದ ಒಂದು ಲೈಟ್ ಇದೆ, ಅದರಿಂದ ಮಾಡಿರ್ತಕ್ಕಂಥ ಡಿಸೈನ್ ಏನು?
yes sir, bed backward design.
Okay,
So yes sir, so let's ಇಲ್ಲಿ ನಾವೆಲ್ಲಿ ಕೂತ್ಕೊಂಡಿದ್ದೀವಿ ಅದ್ರ ಬಗ್ಗೆಯಿಂದ ಮಾತಾಡ್ಕೊಂಡು ಬರ್ತೀನಿ. ಇದು ಕೂಡ ಹೇಗಾಗಿದೆ ಅಂದರೆ ಬ್ಲೂ ವಿತ್ ಗ್ರೇ ಥೀಮಲ್ಲೇ ಇದೆ ಸರ್.
ಬ್ಲೂ ವಿತ್ ಗ್ರೇನಾ?
ಹಾಂ, ಆಕ್ಚುಲಿ ಇದು ಹೇಗಾಗಿದೆ ಅಂದ್ರೆ ವಾರ್ಡ್ರೋಬ್, ವಿಂಡೋ ಸೀಟರ್ ವಾರ್ಡ್ರೋಬ್ ಇದೆ, hydraulic, I mean hinge wardrobe ಕೊಟ್ಟಿರೋದು.
ಓಕೆ. ಹ್ಞೂ ಹ್ಞೂ
ಅಂಡ್ ಲಾಫ್ಟ್ ಕಂಪ್ಲೀಟ್, ಅಂದ್ರೆ ವಿಂಡೋ ಸೀಟರ್ ಮೇಲೆ ಕೂಡ ಲಾಫ್ಟ್ ಇದೆ. ಇಲ್ಲೂ ಕೆಳಗಡೆ ಕೂಡ ನಿಮಗೆ ಸ್ಟೋರೇಜ್ ಬರುತ್ತೆ.
ಹ್ಞೂ
ಅಂಡ್ ಒಂದು ಫುಲ್ ಲೆಂತ್ ಮಿರರ್ ಕೊಟ್ಟಿರೋದು. ಅಂದ್ರೆ ಇದು ಗೆಸ್ಟ್ ಬೆಡ್ರೂಮ್ ಆಗಿರೋದ್ರಿಂದ, I mean parents bedroom ಆಗಿರೋದ್ರಿಂದ ಡೆಡಿಕೇಟೆಡ್ ನಿಮಗೆ ಡ್ರೆಸ್ಸಿಂಗ್ ಅಂತ ಮಾಡಿಲ್ಲ, ಒಂದು ಕಂಪ್ಲೀಟ್ ಫುಲ್ ಲೆಂತ್ ಮಿರರ್ ಕೊಟ್ಟಿರೋದು.
ಹ್ಞೂ
ಅಂಡ್ ಇದು ಕ್ವೀನ್ ಸೈಜ್ ಕಾಟ್. ಸೊ ನಿಮ್ಗೆ ಹೈಡ್ರಾಲಿಕ್ ಲಿಫ್ಟ್ ಅಪ್ ಇರುತ್ತೆ.
ಕಾಟು.
ಅಗೇನ್ ಕಂಟಿನ್ಯೂಟಿ ನಿಮಗೆ ಹೆಡ್ ಬೋರ್ಡ್ ಇದೆ, ಬ್ಯಾಕ್ ವಾಲ್ ಡಿಸೈನ್ ಇದೆ.
ಹ್ಞೂ
ಬ್ಯಾಕ್ ವಾಲ್ ಡಿಸೈನ್ ಅಲ್ಲಿ ನಿಮಗೆ ಬ್ಲಾಕ್ ಕಲರ್ ಹ್ಯಾಂಡಲ್ಸ್ ಯಾವ ತರ ಯೂಸ್ ಮಾಡಿದೀವಿ ಅದೇ ತರ ಬ್ಲಾಕ್ ಕಲರ್ ಟೀ ಪಟ್ಟಿ ಕೊಟ್ಬಿಟ್ಟು ಅಬ್ಸ್ಟ್ಯಾಕಲ್ಸ್ ಡಿಸೈನ್ಸ್ ಮಾಡಿದೀವಿ. And fall ceiling just peripheral fall ceiling ಇದೆ.
ಹ್ಞೂ
ಸೊ ಎಕ್ಸಾಕ್ಟ್ಲಿ ಕಾಟ್ ಆಪೋಸಿಟ್ ಅಲ್ಲಿ ನಿಮ್ಗೊಂದು ಸ್ಟಡಿ ಟೇಬಲ್ ಇದೆ. ಸ್ಟಡಿ ಟೇಬಲ್ ಅಲ್ಲಿ ಒಂದು ಕೆಳಗಡೆ ಅಂದ್ರೆ ನಿಮ್ದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಇಟ್ಕೊಳ್ಳೋದಕ್ಕೆ ಪ್ಲಾನ್ ಕೊಟ್ಬಿಟ್ಟು ಮೇಲೆ ನಿಮಗೆ ಓಪನ್ ಅಂಡ್ ಕ್ಲೋಸ್ ಸ್ಟೋರೇಜ್ ಮಾಡಿರೋದು. ಅಂಡ್ ಒಂದು ಓಪನ್ ಶೆಲ್ಫ್ ಕೊಟ್ಟಿದ್ದೀವಿ. ಸೊ ಅಲ್ಲಿ ನಿಮಗೆ ಅಂದ್ರೆ ಏನ್ ವಿಸಿಬಿಲಿಟಿ ಬೇಕು, ಈಸಿ ಆಕ್ಸೆಸ್ ಬೇಕು, ಆ ಥಿಂಗ್ಸ್ನ ಇಟ್ಕೋಬಹುದು. ಅಂಡ್ ಒಂದು ನಿಮಗೆ ಸೈಡ್ ಟೇಬಲ್ ಬರುತ್ತೆ.
ಒಂದು ಬರುತ್ತೆ. ಎಸ್,
ಅದ್ರ ಪಕ್ಕದಲ್ಲೇ ನಾವು ಮುಂಚೆ ಮಾತಾಡ್ದಂಗೆ ಸರ್ ನಿಮಗೆ ಯೂಸ್ ಕ್ಲೋತ್ ಹಾಕೋದಕ್ಕೆ ಒಂದು ಸ್ಟೋರೇಜ್ ಕೊಟ್ಟಿದ್ವಿ. ಅದು ಇವಾಗೆ ತುಂಬಾ ಇಂಪಾರ್ಟೆಂಟ್ ಆ ತರ ಸ್ಟೋರೇಜ್ ನಿಮಗೆ.
ಬೇಕಾದ್ರೆ ಅದು ಎಕ್ಸ್ಟೆಂಡ್ ಮಾಡ್ಕೋಬೋದಲ್ಲ, ಬೇಕಾದ್ರೆ ಡಬಲ್ ಮಾಡ್ಕೋಬೋದಲ್ಲ ಬೇಕಿದ್ರೆ.
ಎಕ್ಸಾಕ್ಟ್ಲಿ.
ಹಾಂ
ಈಗ ಸರ್ ಅದೇ ಡಿಪೆಂಡ್ಸ್ ಆನ್ the clients. ನನಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅಂದ್ರೆ ದೊಡ್ಡದು ಮಾಡ್ಕೊಡ್ಬೋದು
ಹ್ಞೂ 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 ಜೊತೆಗೆ ಇಲ್ಲಿ ವಿಂಡೋ ಸೀಟ್ ಮಾಡಿದ್ರಲ್ಲ, ಈ ಮನೆಗೆ ನೀವು ಇಂಟೀರಿಯರ್ ಡಿಸೈನ್ ಮಾಡ್ಬೇಕಾದ್ರೆ ಮನೆ ಕಂಪ್ಲೀಟ್ ಆಗಿತ್ತಾ ಅಥವಾ ಯಾವ ಸ್ಟೇಜಲ್ಲಿ ಬಂದು ನೀವು ಇನ್ಸ್ಪೆಕ್ಷನ್ ಮಾಡಿ ಇಂಟೀರಿಯರ್ ಡಿಸೈನ್ ಮಾಡಿದ್ದು?
ಸರ್. ಅಂದ್ರೆ ಸಿವಿಲ್ ಟೈಮಲ್ಲಿ ಬಂದಿರ್ತಾರೆ, ಅಂದ್ರೆ ಪ್ಲಾಸ್ಟಿಂಗ್ ಎಲ್ಲ ಆದಾಗ ಬಂದಿದ್ರು.
ಹ್ಞೂ
ಸೊ ಅವಾಗ ಏನಾಗುತ್ತೆ ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಸ್ಟೇಜ್ ಅಲ್ಲೇ ಬರ್ತಾರೆ, ಕೆಲವೊಬ್ರು ಪ್ಲಾಸ್ಟಿಂಗ್ ಆದ್ಮೇಲೆ ಬರ್ತಾರೆ.
ಹ್ಞೂ ಹ್ಞೂ
ಸೊ ಕೆಲವೊಬ್ರಿಗೆ ಗೊತ್ತಿರಲ್ಲ ಅದಕ್ಕಿಂತ ಮುಂಚೆ ಹೋಗ್ಬೇಕಂತ. ಹೋದಾಗ ಏನಾಗುತ್ತೆ ಅಂದ್ರೆ ಎಲೆಕ್ಟ್ರಿಕಲ್, ಪ್ಲಂಬಿಂಗ್ ಅಥವಾ ಏನೋ ಒಂದು ವಾಲ್ ನನಗೆ ಬೇಡ ಇರ್ಬೋದು, ಇದನ್ನೆಲ್ಲ ನಾವು ಅಲ್ಲೇ ಚೇಂಜ್ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಸೊ ಅಡ್ವಾಂಟೇಜ್ ತುಂಬಾ ಇದೆ ನಿಮಗೆ ಕನ್ಸ್ಟ್ರಕ್ಷನ್ ಸ್ಟೇಜ್ ಅಲ್ಲಿ ಇಂಟೀರಿಯರ್ ಹೋಗೋದ್ರಿಂದ. ಇವನ್ ಪ್ರೈಸ್ ವೈಸ್ ಕೂಡ ಪ್ರತಿಯೊಂದು ಹೆಲ್ಪ್ ಆಗುತ್ತೆ ಸರ್.
ಹ್ಞೂ
ಇವಾಗ ಹೆಂಗಾಗುತ್ತೆ, ನೀವು ಇವತ್ತು ನನ್ನ ಹತ್ರ ಬಂದು ಕೊಟೇಶನ್ ತಗೊಳಕ್ಕೂ ಇನ್ನೊಂದು 4 ಮಂತ್ಸ್ ಬಂದು ಕೊಟೇಶನ್ ತಗೊಳಕ್ಕೂ ನಿಮ್ ಕೊಟೇಶನ್ ಕೂಡ ಡಿಫ್ರೆನ್ಸ್ ಇರುತ್ತೆ.
ಅಂದರೆ ಇವತ್ತು ಫಾರ್ ಎಕ್ಸಾಂಪಲ್ ಇವತ್ತು 10 ರೂಪಾಯಿ ಇರೋದು ನಾಲ್ಕೈದು ತಿಂಗಳಾದ್ಮೇಲೆ ನಿಮ್ಗೆ 11 ರೂಪಾಯಿ ಆಗ್ಬೋದು. ಬಟ್ ನೀವು ಇವಾಗ ಬಂದರೆ 10 ರೂಪಾಯಿ ಅನ್ನೋದನ್ನು ಅವತ್ತಿಗೂ 10 ರೂಪಾಯಿಗೆ ಕೊಡ್ತೀರಾ?
ಎಸ್, ಡೆಫಿನೆಟ್ಲಿ. ಹಂಗಲ್ಲ ಸರ್, ಹೆಂಗಾಗತ್ತೆ ಅಂದ್ರೆ ನಮಗೆ ಆಕ್ಚುಲಿ ಈಗ ಫಾರ್ ಎಕ್ಸಾಂಪಲ್ ನೀವು ಇವತ್ತು ಬಂದ್ಬಿಟ್ಟು ನನ್ನ ಹತ್ರ ಕೊಟೇಶನ್ ತಗೊಂಡಿರ್ತೀರಾ, ನೀವು ಆಫ್ಟರ್ 1 ಇಯರ್ ಮಾಡ್ತೀರಾ ಅಂದ್ರೆ ಡೆಫಿನೆಟ್ ನಾನು ಕೊಟೇಶನ್ ರಿವೈಸ್ ಮಾಡ್ತೀನಿ.
ಹ್ಞೂ
6 ಮಂತ್ ಆದ್ಮೇಲೆ ನಾನು ವರ್ಕ್ ಅಂದ್ರೆ ಒಂದು 6 ಮಂತ್ ನಮಗೆ ಟೈಮ್ ಇರುತ್ತೆ.
ಹ್ಞೂ
6 ಮಂತ್ ಒಳಗಡೆ ನೀವು ವರ್ಕ್ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ಡೆಫಿನೆಟ್ ಆಗಿ ಅದೇ ಪ್ರೈಸಲ್ಲಿ ಮಾಡ್ತೀನಿ. ಬಟ್ ಏನು ಆ್ಯಡ್ ಆಗುತ್ತೋ ಅದು ಆ್ಯಡ್ ಆಗುತ್ತೆ.
ಹ್ಞೂ
ಇನ್ ಟರ್ಮ್ಸ್ ಆಫ್ ಈಗ ನಿಮ್ಮ ಕೊಟೇಶನ್ ಕ್ರಾಕ್ರಿ ಯೂನಿಟ್ ಇರಲ್ಲ ಅನ್ಕೊಳ್ಳೋಣ, ಫ್ಯೂಚರಲ್ಲಿ ಕ್ರಾಕ್ರಿ ಯೂನಿಟ್ ಆ್ಯಡ್ ಮಾಡ್ತೀರಾ, ಅವಾಗ ಆ ಪ್ರೈಸ್ ಆ್ಯಡ್ ಆಗುತ್ತೆ. ಬಟ್ ಏನು ಕೊಟೇಶನ್ ಕೊಟ್ಟಿರ್ತೀನಲ್ಲ ಅದು ಸೇಮ್ ಇರುತ್ತೆ ಟಿಲ್ 6 ಮಂತ್ಸ್ ಸ್ಪ್ಯಾನ್ ಅಲ್ಲಿ.
ಹ್ಞೂ ಓಕೆ.
ಅದಾದ್ಮೇಲೆ ಡೆಫಿನೆಟ್ಲಿ ಸರ್ ನಮಗೂ ಲಾಸ್ ಆಗುತ್ತೆ, ಅದರಿಂದ ಕೊಟೇಶನ್ ರಿವೈಸ್ ಆಗುತ್ತೆ.
ಹ್ಞೂ ಆದ ಕಾರಣ ನಿಮಗೆ ಏನು ನೀವು ಬಜೆಟ್ ಚೇಂಜ್ ಆಗಲ್ಲ, ಬಟ್ ನೀವು ಮನೆ ಕಟ್ಟಿ ಬರೋದಕ್ಕಿಂತ ಮೊದಲೇ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲೇ ಬಂದರೆ ಒಳ್ಳೇದಂತ ಸರ್.
ಬಂದಾಗ ಅಡ್ವಾಂಟೇಜ್ ಜಾಸ್ತಿ, ಔಟ್ಪುಟ್ ಚೆನ್ನಾಗಿ ಬರುತ್ತೆ, ಆ ಥರ ಅಷ್ಟೇ ಸರ್.
ಹ್ಞೂ ಹ್ಞೂ ನೀವು ಸ್ವಲ್ಪ ಐಡಿಯಾಗಳು ಕೊಡ್ತೀರಾ ಆ ಥರ.
Exactly, definitely sir.
Yes,
So yes, ಇದಷ್ಟು ಪೇರೆಂಟ್ಸ್ ಬೆಡ್ರೂಮ್ ಬಗ್ಗೆ. ಇನ್ನು ಸೆಕೆಂಡ್ ಫ್ಲೋರಲ್ಲಿ ಕಿಡ್ಸ್ ಬೆಡ್ರೂಮ್ ಮತ್ತು ಮಾಸ್ಟರ್ ಬೆಡ್ರೂಮ್ ಇದೆ ಸರ್, ಅದನ್ನ ನೋಡೋಣ ಬನ್ನಿ.
ಬನ್ನಿ, ಅದನ್ನು ರೂಮ್ಗಳು ನೋಡ್ತಾ ಇನ್ನೂ ಇಂಟೀರಿಯರ್ ಡಿಸೈನ್ ಬಗ್ಗೆ, RAV company ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿತಾ ಹೋಗೋಣ
ಆ್ಯಂಡ್ ಬಿಫೋರ್ ಎಂಟ್ರೆನ್ಸ್ ಅಲ್ಲೊಂದು ಸಿಂಕ್ ಯೂನಿಟ್ ಮತ್ತು ಪಾರ್ಟಿಷನ್ ಇದೆ, ಅದು ಕೂಡ ನೋಡ್ಬಿಡೋಣ ಸರ್.
ಬನ್ನಿ.
ಸೊ ಇದು ಲಿವಿಂಗ್ ಸಿಂಕ್ ಯೂನಿಟ್. ಅಂದರೆ ಬೇಸಿಕಲಿ ಇಲ್ಲೇ ನಿಮಗೆ ಕಿಚನ್ ಇರೋದ್ರಿಂದ ಒಂದು ಸಿಂಕ್ ಯೂನಿಟ್ನ ಪ್ಲಾನ್ ಮಾಡೋದು. ಎನಿವೇಸ್ ಒಂದು ನಿಶ್ ಏರಿಯಾ ಇತ್ತು. ಸೊ ಅಲ್ಲಿ ಡಿಸೈನರ್ ಸಿಂಕ್ ಮತ್ತು ಮಿರರ್ ಕೊಟ್ಟಿದ್ದೀವಿ. ಅದು ಸೆನ್ಸರ್ ಮಿರರ್. ಅಗೇನ್ ನಿಮಗೆ 3 ಲೇಯರ್ಸಲ್ಲಿ ಲೈಟ್ಸ್ ಬರುತ್ತೆ. ಹಿಂದೆ ಅಗೇನ್ ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ. ಕೆಳಗಡೆ ಸ್ಟೋರೇಜ್ ಇದೆ.
ಸಿಂಕ್ ಥಿಂಗ್ಸ್ ಅಂದರೆ ಇಲ್ಲಿಂದು ಯೂನಿಟ್ದು ಐಟಮ್ ಅಂದರೆ ಹ್ಯಾಂಡ್ ವಾಶ್ ಅದು ಇದೆಲ್ಲ ನೀವು ಸ್ಟೋರ್ ಮಾಡ್ಕೋಬೋದು. ಸೊ ಮತ್ತು ಇಲ್ಲಿ ನಾನು ರೈಟಲ್ಲಿ ನೋಡ್ತಿದ್ರಲ್ಲ, ಸ್ಟೇರ್ಸ್ಗೆ ಹತ್ತಬೇಕಾದ್ರೆ ಇಲ್ಲೊಂದು ಪಾರ್ಟಿಷನ್ ಮಾಡಿದ್ದೀವಿ ವಿತ್ ಓಪನ್ ಶೆಲ್ಫ್ಸ್. ಇಲ್ಲೂ ಕೂಡ ಅವ್ರು ಕಂಪ್ಲೀಟಾಗಿ ನ್ಯಾಚುರಲ್ ಪ್ಲಾಂಟ್ಸ್ನ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಸೊ ಎಸ್, ಇವಾಗ ಸೆಕೆಂಡ್ ಫ್ಲೋರ್ ನೋಡೋಣ ಬನ್ನಿ.
Anyway, ground floor full parking ಇರ್ತಕ್ಕಂಥದ್ದು. ಫಸ್ಟ್ ಫ್ಲೋರ್ ಇರ್ತಕ್ಕಂಥ ದೇವ್ರ ಮನೆ ಆಗ್ಬೋದು, ಕಿಚನ್ ಆಗ್ಬೋದು, ಹಾಗೆ ಲಿವಿಂಗ್ ಹಾಲೆಲ್ಲ ನೋಡಿದ್ರಿ. ಈಗ ನಾವು ಬಂದು ಇದು ಸೆಕೆಂಡ್ ಫ್ಲೋರ್ಗೆ ಬಂದಿರತಕ್ಕಂಥದ್ದು.
ಸೆಕೆಂಡ್ ಫ್ಲೋರ್ ಲಿವಿಂಗಲ್ಲಿದ್ದೀವಿ.
ಇಲ್ಲಿ ಎರಡು ರೂಮ್ ಇರ್ತಕ್ಕಂಥದ್ದಲ್ವಾ?
ಹೌದು ಸರ್, ಹೌದು.
ಯಾವ್ಯಾವ ರೂಮಲ್ಲಿ ಮಾಸ್ಟರ್ ಬೆಡ್ರೂಮ್ ಮತ್ತು kids bedroom ಇರ್ತಕ್ಕಂಥದ್ದು.
Kids bedroom,
ಹಾಗೆ ಇದು ಬಂದು family lounge.
family lounge, yes sir.
ಇಲ್ಲೇನೇನು ಮಾಡಿದ್ದೀರಾ?
ಇಲ್ಲಿ ಅಫ್ಕೋರ್ಸ್ ಎಸ್, ಫಾಲ್ ಸೀಲಿಂಗ್ ಮಾಡಿದ್ದೀವಿ, ಬೀಮ್ ಪ್ಯಾನಲಿಂಗ್ ಮಾಡಿದ್ದೀವಿ. ಅಂದರೆ ಈ ಮನೇಲಿ ನನ್ಗೆ ಗೊತ್ತಿರೋ ಥರ ಸ್ಟೇರ್ ಕೇಸ್ ಆಗಲಿ ಲಿವಿಂಗ್ಸ್ ಅಲ್ಲಿ ತುಂಬ ಸಿಂಪಲ್ ಆಗಿ ಇಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೂ ಗಾಳಿ ಬೆಳಕು ಜಾಸ್ತಿ ಕಾಣಿಸ್ತಿದೆ.
ಹ್ಞೂ ಹ್ಞೂ
ಸೊ ಬೀಮ್ ಪ್ಯಾನಲಿಂಗ್ ಮಾಡಿದ್ದೀವಿ. ಇಲ್ಲಿ ಒಂದಿಷ್ಟು ಬೀಮ್ಸ್ ಎಕ್ಸ್ಪೋಸ್ ಇದೆಲ್ಲ, ಅದನ್ನೆಲ್ಲ ಬೀಮ್ ಪ್ಯಾನಲಿಂಗ್ ಮಾಡಿಬಿಟ್ಟು ಪೆರಿಫರಲ್ ಸೀಲಿಂಗ್ ಕೊಟ್ಟಿದ್ದೀವಿ. ಅಂಡ್ ಇನ್ನೊಂದಿಲ್ಲಿ ನನಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ ಸನ್ಲೈಟ್ ಬರುತ್ತಲ್ಲ, ಅಲ್ಲೂ ಕೂಡ ಆ ಪರ್ಟಿಕ್ಯುಲರ್ ಏರಿಯಾನ ಪ್ಯಾನಲಿಂಗ್ ಮಾಡ್ಬಿಟ್ಟು ಲೈಟ್ ಕೊಟ್ಟಿದ್ದೀವಿ.
Strip light, spot light, strip light ಎಲ್ಲ ಇದೆ, ಜೊತೆಗೆ ಸನ್ಲೈಟು ಇದೆ.
Strip, I mean yeah, profile light, yes. So ಅದಿಷ್ಟು ಈ ಪರ್ಟಿಕ್ಯುಲರ್ ಲಿವಿಂಗ್ ಬಗ್ಗೆ. ಯಾ, ಮಾಸ್ಟರ್ ಬೆಡ್ರೂಮ್ ನೋಡೋಣ ಬನ್ನಿ ಸರ್.
ಎಸ್,
ಸೊ ಇದು ನಾವಿವಾಗ ಮಾಸ್ಟರ್ ಬೆಡ್ರೂಮಲ್ಲಿದ್ದೀವಿ. ಇಲ್ಲಿ ಅಗೇನ್ ಗ್ರೇ ವಿತ್ ಬ್ಲೂ ಥೀಮಲ್ಲೇ ಡಿಸೈನ್ ಇರೋದು, ಬಟ್ ಹೈಲೈಟರ್ ಯೂಸ್ ಮಾಡಿದ್ದೀವಿ. ಸೊ ನಾನು ಇಲ್ಲಿಂದ ಮಾತಾಡೋದಾದ್ರೆ ನಿಮ್ಗೆ ಇಲ್ಲಿ ಬೆಡ್ ಬ್ಯಾಕ್ ಡಿಸೈನ್ ಲೂವರ್ಸ್ ಹಾಕಿದ್ದೀವಿ, ಆರ್ಟಿಫಿಷಿಯಲ್ ಲೂವರ್ಸ್. ಪಕ್ಕದಲ್ಲಿ again marble sheet, highlighter, marble sheets and tea ಪಟೀಸ್ ಬಂದಿದೆ. ಆ್ಯಂಡ್ ಕಸ್ಟಮೈಸ್ ಕಾಟ್ ಇದೆ. ಇದು ಕಿಂಗ್ ಸೈಜ್ ಕಾಟ್, ಇದು ಹೈಡ್ರೋಲಿಕ್ ಇರುತ್ತೆ, ಅಂದರೆ ನೀವು ಎತ್ತಿದ್ರೆ ನಿಮಗೆ ಒಳಗಡೆ ಸ್ಟೋರೇಜ್ ಇರುತ್ತೆ. ಆ್ಯಂಡ್ ನನ್ನ ರೈಟ್ ಸೈಡಲ್ಲಿ ನೋಡಿದ್ರೆ ಇಲ್ಲಿ ಪ್ರಾಪರ್ ವರ್ಕ್ ಅಂದರೆ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ proper work station setup with a different ಆ್ಯಂಗಲಲ್ಲಿ ಮಾಡಿರೋದು. ಆ್ಯಂಡ್ ಒಳಗಡೆ ಮೇಲ್ಗಡೆ ನಿಮಗೆ 3 4 3 closed shelf and ಒಂದಿಷ್ಟು ಓಪನ್ ಶೆಲ್ಫ್ ಕೊಟ್ಟಿದ್ದೀವಿ. ಓಪನ್ ಶೆಲ್ಫ್ಸು ಬುಕ್ಗಳನ್ನೆಲ್ಲ ಡಿಸ್ಪ್ಲೇ ಮಾಡ್ಕೋಬೋದು, ಈಸಿ ಆಕ್ಸೆಸ್ ಇರುತ್ತೆ ಅನ್ನೋ ಕಾರಣದಿಂದ. ಆ್ಯಂಡ್ ಇನ್ ಸೀಲಿಂಗ್ ಕೂಡ ವೆರಿ ವೆರಿ ಸಿಂಪಲ್ ಇದೆ. ಅಂದರೆ ಫುಲ್ ಕಂಪ್ಲೀಟ್ ಟ್ರೂ ಸೀಲಿಂಗ್ ಮಾಡಿಬಿಟ್ಟು ಅಲ್ಲೇ ಮಧ್ಯದಲ್ಲಿ ಲೈಟ್ಸ್ನ ಕಟ್ ಮಾಡಿಬಿಟ್ಟು ಪ್ರೊಫೈಲ್ ಲೈಟ್ಸ್ ಕೊಟ್ಟಿರೋದು. ಆ್ಯಂಡ್ ಇನ್ <clears throat> ಕಾಟ್ ಆಪೋಸಿಟಲ್ಲೇ ನಿಮಗೊಂದು ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. Sliding wardrobe and full length ನಿಮಗೆ ಲಾಫ್ಟ್ ಕೊಟ್ಟಿರೋದು. ಅಂದರೆ ಏನಾಗುತ್ತೆ ಅಂದರೆ ಈ ರೂಮಿಗೆ ಎಂಟ್ರ್ ಆಗಬೇಕಾದ್ರೆ ನಿಮ್ಗೊಂದು ಪ್ಯಾಸೇಜ್ ಸಿಗುತ್ತೆ. ಸೊ ಪ್ಯಾಸೇಜ್ ಇರೋದ್ರಿಂದ ಎಂಟ್ರಿ ಆಗ್ಬೇಕಾದ್ರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಅಲ್ಲೊಂದು ವಾರ್ಡ್ರೋಬ್ ಮಾಡಿದ್ದೀವಿ. ಆ್ಯಂಡ್ ಕಂಪ್ಲೀಟ್ ಅಂದರೆ ಇಲ್ಲಿ ಒಂದು 6-7 ಫೀಟ್ ವಾರ್ಡ್ರೋಬ್ ಇದೆ. ಅದಕ್ಕೆ ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಸ್ಟೋರೇಜ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಲ್ಲೂ ಕೂಡ ವಾರ್ಡ್ರೋಬ್ ಮಾಡಿದ್ದೀವಿ. ಆ ವಾರ್ಡ್ರೋಬ್ ಪಕ್ಕದಲ್ಲೇ ನಿಮಗೊಂದು dressing unit, dressing ಯೂನಿಟಲ್ಲಿ ಸಿ ಶೇಪ್ ಮಿರರ್ ಕೊಟ್ಟಿರೋದು. ಆ್ಯಂಡ್ ಇಲ್ಲೇನು ಲೂವರ್ಸ್ ಯೂಸ್ ಮಾಡಿದ್ದೇವೆ ಸೇಮ್ ಲೂವರ್ಸ್ ಅಲ್ಲಿ ಯೂಸ್ ಆಗಿದೆ. ಆ್ಯಂಡ್ ಇಲ್ಲಿ ಎಲ್ಲ ರೂಮ್ಸಲ್ಲೂ ಮೋಸ್ಟ್ ಪ್ರಾಬಬ್ಲಿ ನಾವು ಅಂದರೆ ಯೂಸ್ ಕ್ಲೋತ್ನ ಹ್ಯಾಂಗ್ ಮಾಡೋದಕ್ಕೆ ಎಲ್ಲ ಕಡೆ ಸ್ಟೋರೇಜ್ ಕೊಟ್ಟಿದ್ದೀವಿ ವಿತ್ ಅ ಅಂದರೆ ವೆಂಟಿಲೇಟರ್ಗೆ ಡ್ರಿಲ್ ಮಾಡಿಬಿಟ್ಟು ಅಂದರೆ ಜಾಗ ಮಾಡಿಕೊಟ್ಟಿದ್ದೀವಿ. ಸೊ ಅದರಿಂದ ನಿಮಗೆ ಸ್ಮೆಲ್ ಬರಲ್ಲ ಕ್ಲೋತ್ಸ್ಗಳು. ಸೊ ಎಸ್, ಇದಿಷ್ಟು ಮಾಸ್ಟರ್ ಬೆಡ್ರೂಮ್ ಬಗ್ಗೆ. ಈಗ ಕಿಡ್ಸ್ ಬೆಡ್ರೂಮ್ ನೋಡೋಣ ಬನ್ನಿ. ಹಾಗೆ ಸರ್ ಹೇಳಿ, ಮಾಸ್ಟರ್ ಬೆಡ್ರೂಮ್ ಬಗ್ಗೆ ಹೇಗೆ ಅನಿಸ್ತು?
ಏನಿಲ್ಲ ಮೇಡಮ್, ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ, ಅವರೆಲ್ಲ ವಿಡಿಯೋದಲ್ಲಿ ನೋಡ್ತಾರೆ, ನಾನು ಡೈರೆಕ್ಟಾಗಿ ಹಾಗೆ ನೋಡ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಚೆನ್ನಾಗಿದೆ ಒಂಥರ ಇಲ್ಲಿ ಗ್ಲಾಸಿ ಫಿನಿಶು, ಇಲ್ಲೊಂಥರ ಮ್ಯಾಟ್ ಫಿನಿಶು, ಜೊತೆಗೆ ರನ್ನಿಂಗ್ ಒಂಥರ ಏನು ಕಲರ್ ಕಾಂಬಿನೇಷನ್ ಇದೆ. ಅಲ್ಲೇನು ಆರ್ಟಿಫಿಷಿಯಲ್ ರಾಫ್ಟರ್ಸ್ ಹಾಕಿದ್ದೀರಾ, ಅದು ಸಹ ಕಲರ್ಗೆ ತುಂಬ ಮ್ಯಾಚ್ ಆಗ್ತಾ ಇರ್ತಕ್ಕಂಥದ್ದು. ಫುಲ್ ಕಂಪ್ಲೀಟಾಗಿ ಗ್ರೇ ಆ್ಯಂಡ್ ವೈಟು ಸಹ ಇಲ್ಲೂ ಇರ್ತಕ್ಕಂಥದ್ದು, ಜೊತೆಗೆ ಸ್ವಲ್ಪ ಬ್ಲೂ ಆ್ಯಂಡ್ ಗ್ರೀನು ಆ್ಯಡ್ ಆಗಿದೆ.
ಎಸ್ ಎಸ್ ಎಸ್
It's very nice actually. But video ನೋಡ್ಬೇಕಾದ್ರೆ ನಿಮ್ಗೆ ಏನು ಫೀಲ್ ಆಗುತ್ತೋ ಗೊತ್ತಿಲ್ಲ, ಬಟ್ ರಿಯಲ್ ಲೈಫಲ್ಲಿ ಖಂಡಿತ ಒಂಥರ ಲಕ್ಸುರಿಯಸ್ ಫೀಲ್ ಆಗ್ತಕ್ಕಂಥದ್ದು, ಅದರಲ್ಲಿ ಎರಡು ಮಾತಿಲ್ಲ. ಈಗ ಕಿಡ್ಸ್ ಬೆಡ್ರೂಮ್ ನೋಡೋಣ ಅಲ್ವಾ?
Kids bedroom ನೋಡೋಣ. ಎಸ್,
Yes, welcome. ಈ ಪಿಸ್ತಾ ಕಲರು ಐಸ್ ಕ್ರೀಮಲ್ಲಿ ನೋಡ್ತೀವಿ, ಒಂದಿಷ್ಟು ಕಲರು ಆ ಒಂದು ಐಸ್ ಕ್ರೀಮಲ್ಲಿ ನೋಡಿದ್ರೇ ಒಂಥರ ಮನಸ್ಸಿಗೆ ಆನಂದ ಆಗುತ್ತೆ ಅಲ್ವಾ?
ಹಾಂ ಹಾಂ ಹಾಂ
ಅಂಥದ್ರಲ್ಲಿ ಈ ಒಂದು ಕಿಡ್ಸ್ ಬೆಡ್ರೂಮ್ ಫುಲ್ಲು ಪಿಸ್ತಾ ಕಲರಲ್ಲಿದ್ದೀರಾ ಮೇಡಮ್.
ಆಕ್ಚುಲಿ ಹೌದು. ಅಂಡ್ ಬೇಸಿಕಲಿ ನಿಮ್ಮ ಡ್ರೆಸ್ಗೂ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಇದು.
ಹೌದು ನೋಡಿ, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ನಮ್ಮ ಡ್ರೆಸ್ಗೆ.
ಯಾ, ಇದು ಕಿಡ್ಸ್ ಬೆಡ್ರೂಮ್.
ಹಾಂ ಹ್ಞೂ
ಅಂದ್ರೆ ಟಿಪಿಕಲ್ ಕಿಡ್ಸ್ ಬೆಡ್ರೂಮ್ ತರ ಇಲ್ಲ ಸರ್. ಇದು ಇಬ್ರು ಬಾಯ್ಸ್ ಇರೋದು.
ಹ್ಞೂ
ಅವರ ಅಂದ್ರೆ ಮೆಂಟಾಲಿಟಿ ಪ್ರಕಾರ ಕೆಲವೊಬ್ರು ಹುಡುಗರಿಗೆ ಈ ತರ ಕಲರ್ಸ್ ತುಂಬಾ ಇಷ್ಟ ಆಗುತ್ತೆ. ಆ ಥೀಮಲ್ಲಿ ಡಿಸೈನ್ ಮಾಡಿರೋದು.
ಹ್ಞೂ
ಬೇಸಿಕಲಿ ಪಿಸ್ತಾ ವಿತ್ ಹೈಲೈಟರ್ಸ್ ಇದೆ. ಸೊ ಇಲ್ಲಿ ಅಗೇನ್ ಕಸ್ಟಮೈಸ್ ಕಾಟ್ ಇದೆ, ವಿತ್ ರೌಂಡ್ ಶೇಪ್ ಬಂದಿದೆ ನಿಮಗೆ. And cushion, bed back wall design, bed back wall design ಕೂಡ ಸೇಮ್ ಈ ಕಲರ್ನ ಯೂಸ್ ಮಾಡಿಕೊಂಡು ರಾಫ್ಟರ್ಸ್ ಮಾಡಿ ಅಂಡ್ ಹೈಲೈಟರ್ನ ಯೂಸ್ ಮಾಡಿರೋದು.
ಹ್ಞೂ ಹೌದು.
ಅಂಡ್ ಅಲ್ಲೊಂದು ನಿಮಗೆ ಹಿಡನ್ ಡೋರ್ ಇದೆ.
ಹ್ಞೂ ಹ್ಞೂ
ಅಂಡ್ ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ನಿಮಗೆ ವಾರ್ಡ್ರೋಬ್ ಇದೆ, ಸ್ಲೈಡಿಂಗ್ ಅಂದ್ರೆ ಸ್ಲೈಡಿಂಗ್ ಡೋರ್ದು ಕಂಪ್ಲೀಟ್ ಲಾಫ್ಟ್ ಇದೆ.
ಓಕೆ. ಇಲ್ಲ, ಇವರು ಅಷ್ಟೇ, ಒಂದು ಮಂಚ ಇರ್ಬೋದು, ವಾರ್ಡ್ರೂಬ್ ಇರ್ಬೋದು, ಜೊತೆಗೆ ಅಲ್ಲಿ ಮೇಲೆ ಹಾಕಿರ್ತಕ್ಕಂಥ ಬೆಡ್ಶೀಟ್ ಇರ್ಬೋದು, ಏನು ಹೇಳ್ತಾರೆ ಬ್ರೆಡ್ ಸ್ಪ್ರೆಡ್ ಮೇಲೆ ಹಾಕಿರ್ತಕ್ಕಂಥ ಬೆಡ್ ಸ್ಪ್ರೆಡ್ ಇರ್ಬೋದು, ಅದ್ರ ಜೊತೆಗೆ ಈ ಸ್ಕ್ರೀನ್ ಕರ್ಟನ್ಸ್ ಇರ್ಬೋದು, ಎಲ್ಲನೂ ಸಹ ಒಂದೇ ಥರ ಕಾಂಬಿನೇಷನು, ಒಂದೇ ರನ್ನಿಂಗ್ ಇರ್ತಕ್ಕಂಥದ್ದು, ಅದೇ ಬ್ಯೂಟಿ ಅಲ್ವಾ?
ಹಾಂ, ಎಕ್ಸಾಕ್ಟ್ ಯಾ, ಆಕ್ಚುಲಿ ಏನಾಗುತ್ತೆ ಗೊತ್ತಾ ಸರ್, ಅದಕ್ಕೆ ಅಲ್ವಾ ನಾವು ಡಿಸೈನ್ ಸಜೆಷನ್ಸ್ ಅಂತ ಇರೋದು. ಸೊ ಡಿಸೈನ್ಸ್ ಅಲ್ಲಿ ಕೊಟ್ಟಿರೋ ತರ ನೀವು ಹೋದ್ರೆ ಇವನ್ ಕರ್ಟನ್ಸ್ ಇರ್ಬೋದು ಅಥವಾ I mean bed spread ಇರ್ಬೋದು, ಕುಷನ್ ಇರ್ಬೋದು, ಅವಾಗ ನಿಮಗೆ ಒಂದೇ ಥೀಮಲ್ಲಿ ಮ್ಯಾಚ್ ಆಗುತ್ತೆ.
ಈಗ ಮಿರರ್ ಇದೆಯಲ್ಲ ಅಲ್ಲಿ, ಅದು ಟ್ರಾನ್ಸ್ಪರೆಂಟ್ ಕಲರಾ ಅಥವಾ ಅದು ಸ್ವಲ್ಪ ಪಿಸ್ತಾ ಶೇಡ್ ಇದೆಯಾ ಅಂತ?
ಹಾಂ ಹಾಂ ಇಲ್ಲ, ನಿಮಗೆ ಆಕ್ಚುಲಿ ರಿಫ್ಲೆಕ್ಟ್ ಆಗಿ it's a clear mirror.
ಈಗೆಲ್ಲ ಫುಲ್ ರಿಫ್ಲೆಕ್ಟ್ ಆಗಿ ಅದು ಪಿಸ್ತಾ ಥರ ಇದೆ ಅದೊಂಥರ. Yeah, super.
Okay, and even ceiling ಅಲ್ಲಿ ಕೂಡ ಸರ್ ಪೆರಿಫರಲ್ ಸೀಲಿಂಗ್ ಮಾಡಿಬಿಟ್ಟು ಫ್ಯಾನ್ ಮಧ್ಯದಲ್ಲಿ ಫುಲ್ ಅಂದ್ರೆ ಟ್ರೂ ಸೀಲಿಂಗಿಗೆ ಜಿಪ್ಸಮ್ ಬೋರ್ಡ್ನ ಹಾಕ್ಬಿಟ್ಟು ಪ್ರೊಫೈಲ್ ಲೈಟ್ಸ್ನ ಕೊಟ್ಟಿರೋದು.
ಹ್ಞೂ ಹ್ಞೂ ಸೂಪರ್.
ಅಂಡ್ ನಮ್ಮ ಹಿಂದೆ ನೋಡ್ತಿದ್ರೆ ಒಂದು ಸ್ಟಡಿ ಯೂನಿಟ್ ಇದೆ. ಸ್ಟಡಿ ಯೂನಿಟ್ ಅಲ್ಲಿ ಒಂದು ಟಾಲ್ ಯೂನಿಟ್ ತರ ಇದೆ ಅಂಡ್ ಓಪನ್ ಕ್ಲೋಸ್ ಶೆಲ್ಫ್ಸ್ ಇದೆ. ಅಂಡ್ ಒಂದು ಬೇಸ್ ಯೂನಿಟ್ ಇರೋದ್ರಿಂದ ಆರಾಮಾಗಿ ಪ್ರಾಪರ್ ಸ್ಟಡಿ ಯೂನಿಟ್ ತರನು ವರ್ಕ್ ಆಗುತ್ತೆ, ವರ್ಕ್ ಸ್ಟೇಷನ್ ತರನು ವರ್ಕ್ ಆಗುತ್ತೆ.
ಹ್ಞೂ Super.
Yes sir.
But ಎಲ್ಲದಕ್ಕಿಂತ ಏನಪ್ಪ ಅಂದರೆ ನೀವಲ್ಲಿ ಡೋರ್ ಮಾಡಿದ್ದೀರಲ್ಲ, ಒಂಥರ ಬ್ಯಾಂಕ್ ಲಾಕರ್ ಇದ್ದಂಗಿದೆ ಟಾಯ್ಲೆಟ್ ಡೋರು.
ಹ್ಮ್ ಹ್ಮ್
ಹಾಂ, ಆ ರೀತಿ ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥದ್ದು. ಗುಡ್.
yes sir,
ಯಾ, ಇದಿಷ್ಟು ಕಿಡ್ಸ್ ಬೆಡ್ರೂಮ್ ಬಗ್ಗೆ. ಬಟ್ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಕಿಡ್ಸ್ ಬೆಡ್ರೂಮು. ಲೈಟು ಸಹ ಬಹಳ ಯೂನಿಕ್ ಆಗಿದೆ, ಫ್ಯಾನು ಸಹ ಬಹಳ ಯೂನಿಕ್ ಆಗಿದೆ. ಒಂದೊಂದೂ ತುಂಬ ಚೆನ್ನಾಗಿ ಚೂಸ್ ಮಾಡಿದ್ದಾರೆ. ಯಾಕೆಂದರೆ ನೀವು ಏನೋ ಚೆನ್ನಾಗಿ ಮಾಡಿಕೊಡ್ತೀರಾ, ಅದನ್ನು ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗೋದು ಅವರ ಒಂದು ಧರ್ಮ ಅಲ್ವಾ?
exactly sir. Yeah yeah
next 3 ತಿಂಗಳು ಇವರು ಬಂದು ಮನೆಗೆ ಏನು ಬೇಕೋ ಎಲ್ಲ ಮಾಡಿಕೊಡ್ತಾರೆ. 30 ವರ್ಷ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಕಸ್ಟಮರ್ ಕರ್ತವ್ಯ ಆಗುತ್ತೆ. ನೀವು ಎಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ತೀರೋ ಅಷ್ಟು ಇದೇ ಥರ ಫ್ರೆಶ್ ಆಗಿರುತ್ತೆ.
yes yes sir.
Yes madam, ತುಂಬ ಚೆನ್ನಾಗಿದೆ ಮನೆ. ಅದರಲ್ಲಂತೂ ಬರೀ ಒಂದು ವುಡ್ಡಲ್ಲಿ ಕಲರ್ ಥೀಮ್ ತೊಗೊಂಡೋಗಿರೋದು ಅಷ್ಟೇ ಅಲ್ಲ, ಗೋಡೆಗಳು ಸಹ ಅದೇ ಥೀಮಲ್ಲಿ ಹೋಗಿರ್ತಕ್ಕಂಥದ್ದು. ಯಾಕಂದರೆ ಕಂಪ್ಲೀಟಾಗಿ ವೈಟ್ ಆ್ಯಂಡ್ ಬ್ರೌನಲ್ಲಿ ಹಾಗೆ ವಿಶಾಲವಾಗಿದೆ, ಗಾಳಿ ಬೆಳಕಂತೂ ಯಥೇಚ್ಛವಾಗಿದೆ. ಅದಕ್ಕೆ ಹೊಂದ್ಕೊಳ್ಳೋ ಹಾಗೆ ಕರೆಕ್ಟಾಗಿ ಇಂಟೀರಿಯರ್ ಡಿಸೈನ್ ಇದೆ. ಎಲ್ಲೆಲ್ಲಿ ಏನೇನು ಬೇಕೋ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀಟಾಗಿ ಮಾಡಿರ್ತಕ್ಕಂಥದ್ದು, ಜೊತೆಗೆ ಎಲ್ಲನೂ ಮಾಡಿರ್ತಕ್ಕಂಥದ್ದು. ಏನೊಂದು ಮಾಸ್ಟರ್ ಬೆಡ್ರೂಮಲ್ಲಿ ಏನು ಬೇಕು ಅಥವಾ ಕಿಚನಲ್ಲಿ ಏನು ಬೇಕು, ದೇವ್ರ ಮನೆಗೆ ಏನು ಬೇಕು, ಲಿವಿಂಗ್ ಹಾಲಲ್ಲಿ ಏನು ಬೇಕು, ಪ್ರತಿಯೊಂದನ್ನು ಅಳವಡಿಸ್ಕೊಂಡು ಹೋಗಿರ್ತಕ್ಕಂಥದ್ದು.
ಮೊದಲೇ ಹೇಳಿದಾಗೆ ನೀವು ಏನಾದ್ರು ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಂದ್ರೆ ಖಂಡಿತ RAV ಅವ್ರನ್ನ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಫೋನ್ ನಂಬರ್ ಈಗಾಗಲೇ ಬಂದು ಹೋಗಿದೆ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ಮೇಡಮ್ ಹೇಳಿದಾಗೆ ನೀವು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿ ಬಂದು ಮೀಟ್ ಮಾಡೋದ್ರಿಂದ ಬಹಳ ಹೆಲ್ಪ್ ಆಗುತ್ತೆ ಅಲ್ವಾ?
Yes sir.
Apartments ಇದ್ರೆ ಏನು ಮಾಡೋಕ್ಕಾಗಲ್ಲ, ಅಪಾರ್ಟ್ಮೆಂಟ್ ಕಟ್ಟಿದ ಮೇಲೆ ಬರಬೇಕು. ಬಟ್ ಇಂಡಿವಿಜುವಲ್ ಹೌಸ್ ಕಟ್ಟಬೇಕಾದ್ರೆ ಇದೊಂದು ಆಪರ್ಚುನಿಟಿ. ನೀವು ಬಂದು RAVಗೆ ಬಿಸ್ನೆಸ್ ಕೊಡಿ ಅಂತ ಖಂಡಿತ ನಾನು ಹೇಳಲ್ಲ. ಬಂದು ಒಮ್ಮೆ ಅವ್ರ ಜೊತೆ ಮಾತಾಡಿ, ನಿಮಗೆ ಎಲ್ಲ ಕಂಫರ್ಟಬಲ್ ಇತ್ತು, ಅವ್ರು ಕಂಫರ್ಟಬಲ್ ಇದ್ದಾರೆ ಅಂತಂದರೆ ಖಂಡಿತ ನೀವು ನಿಮ್ಮ ಮನಸ್ಸಿನ ಮಾತು ಕೇಳ್ತೀರಾ, ಅವ್ರಿಗೆ ಬಿಸ್ನೆಸ್ ಕೊಟ್ಟೇ ಹೋಗ್ತೀರಾ ಅಂತ ನನ್ನ ಒಂದು ಅಭಿಪ್ರಾಯ. ನನ್ನ ಅಭಿಪ್ರಾಯ ಅಲ್ಲ, ನೂರಾರು ಜನ ಹ್ಯಾಪಿ ಕಸ್ಟಮರ್ನ ಅಭಿಪ್ರಾಯ. ಈಗಾಗಲೇ ಬಂದು ಸಾಕಷ್ಟು ಜನ ತಮ್ಮ ಮನಸ್ಸಲ್ಲಿರ್ತಕ್ಕಂಥ ಒಂದು ಕನಸಿನ ಮನೆಯನ್ನು ನನಸು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅದಕ್ಕೆ ಆ ಒಂದು ಕಸ್ಟಮರ್ಸ್ಗೆಲ್ಲ RAV ಕಡೆಯಿಂದ ಕೃತಜ್ಞತೆ ತಿಳಿಸ್ತಾ, ಮುಂದಕ್ಕೆ ಯಾರಿಗೂ ಗೊತ್ತು, ನೀವು ಸಹ ಒಬ್ಬ ಹ್ಯಾಪಿ ಕಸ್ಟಮರ್ ಆಗ್ಬೋದು RAVಗೆ ಅಂತ ಹೇಳ್ತಾ, ಮೇಡಮ್ ಬೇರೆ ಏನಾದ್ರು ಹೇಳೋದಿದೆಯಾ?
Yeah ಸರ್, ಆಲ್ರೆಡಿ ನೀವು ಮೆನ್ಷನ್ ಮಾಡಿದ್ರೆ ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದೆಲ್ಲ ಡೀಟೇಲ್ಸ್ ಇದೆ, ಕಾಂಟ್ಯಾಕ್ಟ್ ನ್ಯಾವಿಗೇಷನ್ಸ್ ಎಲ್ಲ ಇದೆ. Please do contact. Thank you.
ಇವತ್ತಿನ ಈ ಮನೆ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನಗಂತೂ ಭಾಳ ಇಷ್ಟ ಆಯಿತು. ಒಂದೊಂದು ಮನೆಯಲ್ಲೂ ಒಂದೊಂದು ರೀತಿಯಾದಂಥ ನೋಟ ಇರುತ್ತೆ ಅಲ್ವಾ? ಮುಂದಿನ ಮನೆ ವಿಡಿಯೋ ಮೂಲಕ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.
Thank you.